ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್, VEagle Eyes ಟಿವಿಯ ಯೂಟ್ಯೂಬರ್. ನಾನೀಗ ಬಂದಿದ್ದೀನಿ ಆನೇಕಲ್ನ ಪ್ರಸಿದ್ಧ ಒಂದು ದೇವಾಲಯ ಚರ್ಚ್ ಆದಂತಹ ಚರ್ಚ್ಗೆ ಬಂದಿದ್ದೀನಿ. ಈ ಚರ್ಚಲ್ಲಿ ಇವತ್ತಿನ ದಿನ ಬಹಳ ವಿಶೇಷವಾದ ವಿಶೇಷವಾಗಿ ಒಂದು ಕ್ರಿಶ್ಚಿಯನ್ನರು, ಕ್ರಿಶ್ಚಿಯನ್ ಕುಲ ಬಾಂಧವರು ಒಂದು ಕ್ರಿಸ್ಮಸ್ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಬಹಳ ಚೆನ್ನಾಗಿ ಆಚರಣೆ ಮಾಡಿದ್ದಾರೆ. ಈ ಒಂದು ಎಲ್ಲ ಕಾರ್ಯಕ್ರಮವನ್ನು ನೋಡ್ತಾ ಕೇಳ್ತಾ ವೀಕ್ಷಕರನ್ನ ಮಾತಾಡಿಸ್ತಾ ಬರೋಣ ಬನ್ನಿ ನನ್ನೆಲ್ಲ ವೀಕ್ಷಕರೇ. ಮತ್ತೆ ಇನ್ನು ಯಾರ್ಯಾರು ನನ್ನ VEagle Eyes ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಾವು ಇನ್ನಷ್ಟು ಮಗದಷ್ಟು ವಿಡಿಯೋಗಳನ್ನು ಹಾಕಲು ನನಗೂ ಕೂಡ ಇನ್ಸ್ಪಿರೇಷನ್ ಬರುತ್ತೆ ಅಂತ ಈ ಒಂದು ಕಾರ್ಯಕ್ರಮವನ್ನ ಪ್ರಾರಂಭಿಸ್ತಾ ಇದ್ದೀನಿ.
ಒಳಗಡೆ ವಿಡಿಯೋ ಮಾಡಬೇಡ.
ತಿನ್ನೋದಿರೋ ಇಕ್ಕಿರಿ ಇಲ್ಲಿ ಎಲ್ಲಿ?
ನನಗೇನು.
ಹಂಗ ಹಂಗ. ಮೇಡಮ್, ತಮ್ಮ ಹೆಸರು?
ಐಶ್ವರ್ಯ, ಐಶ್ವರ್ಯ ಅಂತ ಸರ್.
ಐಶ್ವರ್ಯ ತರನೇ ಇದ್ದೀರಾ ನೀವು. ಓಕೆ, ಮತ್ತೆ ಚರ್ಚಿಗೆ ಬಂದಿದ್ದೀರಾ, ಏನ್ ಅನಿಸ್ತು ನಿಮ್ಗೆ?
ತುಂಬಾ ಖುಷಿ ಆಯ್ತು ನೋಡಿ. ಆ ಚೆನ್ನಾಗಿದೆ. ಪ್ರತಿ ವರ್ಷ ನಾವು ಬರ್ತೀವಿ ಕ್ರಿಸ್ಮಸ್ಗೆ, ಯಾವಾಗ್ಲೂ ಬರ್ತೀವಿ. ನೋಡಿ ಚೆನ್ನಾಗಿದೆ. ಮತ್ತೆ ಕೇಕ್ ಕೊಟ್ರು, ತಿಂದ್ವಿ, ಚೆನ್ನಾಗಿತ್ತು ಸರ್.
ಬ್ಲೆಸ್ಸಿಂಗ್ ಮಾಡಿಸ್ಕೊಂಡ್ರಾ?
ಏನ್ ಸರ್?
ಬ್ಲೆಸ್ಸಿಂಗ್ ಮಾಡಿಸ್ಕೊಂಡ್ರಾ?
ಹಾ, ಬ್ಲೆಸ್ಸಿಂಗ್ ಮಾಡಿಸ್ಕೊಂಡ್ವಿ. ಫಾದರ್ ಹತ್ರ ಎಲ್ಲ ಬ್ಲೆಸ್ಸಿಂಗ್ ಮಾಡಿಸ್ಕೊಂಡ್ವಿ, ಕ್ಯಾಂಡಲ್ ಹಚ್ಚಿದ್ವಿ sir.
Okay, thank you.
Thank you sir.
Madam, ತಮ್ಮ ಹೆಸರು?
ಮಂಗ್ಲ.
ಮತ್ತೆ ನೀವು ಚರ್ಚಿಗೆ ಬಂದಿದ್ದೀರಾ, ಖುಷಿ ಅನ್ಸ್ತಾ?
ಹಾ, ಖುಷಿ ಆಯ್ತು.
ಏನೇನ್ ನೋಡಿದ್ರಿ ಇಲ್ಲಿ?
ಇದೆಲ್ಲ ನೋಡಿ ತುಂಬಾ ಖುಷಿ ಆಯ್ತು. ಇದು ಇದೆಲ್ಲ ಡೆಕೋರೇಷನ್ ಎಲ್ಲ ನೋಡಿ ತುಂಬಾ ಖುಷಿ ಆಯ್ತು.
ಆಮೇಲೆ ಇವ್ರ ಕೈಲಿ, ಫಾದರ್ ಕೈಲಿ ಬ್ಲೆಸ್ಸಿಂಗ್ ಮಾಡಿಸ್ಕೊಂಡ್ರಾ?
ಆ, ಮಾಡಿಸ್ಕೊಂಡ್ವಿ ಸರ್.
ಓಕೆ, ಖುಷಿ ಆಯ್ತಾ?
ಖುಷಿ ಆಯ್ತು.
Thank you. Father ನಮಸ್ತೆ, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಫಾದರ್ ಐವನ್ ಮೆಂಡೋನ್ಸಾ. ನಾನು ಸಂತ ಜೋಸೆಫರ ದೇವಾಲಯ ಆನೇಕಲ್ ಇದರ ಧರ್ಮಗುರುಗಳು.
ಮತ್ತೆ ಇದು ಇವತ್ತಿನ ಒಂದು ಕಾರ್ಯಕ್ರಮದ ಬಗ್ಗೆ ಎರಡು ಮಾತಾಡಿ.
ಇವತ್ತು ನಮ್ಮ ಕ್ರೈಸ್ತ ಬಾಂಧವರಿಗೆ ಒಂದು ವಿಶೇಷವಾದ ದಿನ. ಏಕೆಂದರೆ ಯೇಸು ಕ್ರಿಸ್ತರು ಜನಿಸಿದ ದಿನ, ಜನನದ ದಿನ ಕ್ರಿಸ್ಮಸ್ ಅಂತ ನಾವು ಹೇಳುತ್ತೇವೆ. ಯೇಸು ಕ್ರಿಸ್ತ ನಮ್ ನಾವು ಕ್ರೈಸ್ತರು ನಂಬುವ ಹಾಗೆ ದೇವರು ಜನರ ಮತ್ತು ಪ್ರಪಂಚದ ಮೇಲಿರುವ ಪ್ರೀತಿಗಾಗಿ ತಮ್ಮ ಪುತ್ರನನ್ನು ಈ ಧರೆಗೆ ಕಳಿಸಿದರು. ಅವರು ಮನುಷ್ಯ ರೂಪ ತಾಳಿ ಈ ಧರೆಗೆ ಬಂದು ನಮ್ಮೆಲ್ಲರನ್ನು ರಕ್ಷಿಸಲು ಬಂದರು ಅಂತ ಈ ಒಂದು ದಿನದ ವಿಶೇಷತೆಯಾಗಿದೆ. ಅದು ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ ದೇವರ ಪ್ರೀತಿ, ದೇವರ ಕರುಣೆ, ದೇವರ ಶಾಂತಿ ಜನರಿಗೆ ಸಿಗಲೆಂದು ಯೇಸು ಕ್ರಿಸ್ತರು ಮನುಷ್ಯರಾದರೆಂದು ನಾವು ನಂಬುತ್ತೇವೆ. ಇದೇ ನಮ್ಮ ವಿಶ್ವಾಸ ಮತ್ತು ಈ ವಿಶ್ ಈ ದಿನದ ವಿಶೇಷತೆ ಕೂಡ ಅದೇ ಆಗಿದೆ.
ಓಕೆ, ಮತ್ತೆ ನಾ ಸಮಸ್ತ ಜನತೆಗೆ ಏನ್ ಹೇಳಕ್ ಇಷ್ಟ ಬೀಳ್ತೀರಾ ಈ ಒಂದು ಹಬ್ಬದಲ್ಲಿ?
ಪ್ರಭು ಯೇಸು ಕ್ರಿಸ್ತರು ಈ ಧರೆಗೆ ಬಂದದ್ದು ಪ್ರೀತಿ ಮತ್ತು ಶಾಂತಿಯ ಸಂದೇಶವನ್ನು ನೀಡಲು. ಅವರು ಎಂದಿಗೂ ಯಾವ ಜಾತಿ, ಧರ್ಮ ಅಂತ ಅದರ ಮೇಲೆ ಅವರು ಹೊಂದಾಣಿಕೆ ಮಾಡಿ ಇದ್ದಿಲ್ಲ. ಈ ಒಂದು ಯೇಸು ಕ್ರಿಸ್ತರ ಶಾಂತಿ ಸಮಾಧಾನ ನಮ್ಮ ದೇಶದಲ್ಲಿ, ಪ್ರಪಂಚದಲ್ಲಿ ಸದಾ ನೆಲೆಸಲಿ ಎಂದು ಈ ಕ್ರಿಸ್ಮಸ್ ದಿನ ನಾನು ಆಶಿಸ್ತೇನೆ. ಮತ್ತು ಈ ವರ್ಷ ಇಪ್ಪತ್ತು ಇಪ್ಪತ್ತೈದು ವರ್ಷ ನಮಗೆ ವಿಶೇಷ ವರ್ಷ. ಏಕೆಂದರೆ ಯೇಸು ಕ್ರಿಸ್ತರು ಜನಿಸಿ ಎರಡು ಸಾವಿರದ ಇಪ್ಪತ್ತೈದು ವರ್ಷಗಳ ಜೂಬ್ಲಿಯನ್ನು ನಾವು ನಿನ್ನೆ ವಿಶ್ವಗುರುಗಳು ರೋಮ್ ನಗರದಲ್ಲಿ ಅದನ್ನು ಉದ್ಘಾಟಿಸಿದ್ದಾರೆ. ಮತ್ತು ಅದರ ಪ್ರಯುಕ್ತ ವಿಶೇಷ ಕಾರ್ಯಕ್ರಮಗಳು ಈ ವರ್ಷ ಜೂಬ್ಲಿ ವರ್ಷ ನಡೆಯುವವು. ಆದ್ದರಿಂದ ಈ ಒಂದು ವಿಶ್ ವರ್ಷ ಕೂಡ ನಮಗೆ ವಿಶೇಷತೆವಾಗಿದೆ, ಜೂಬ್ಲಿ ಇಪ್ಪತ್ತು ಇಪ್ಪತ್ತೈದು.
ಓಕೆ, ಜೂಬ್ಲಿ, ಓಕೆ.
ಜೂಬ್ಲಿಯ.
ಓಕೆ, ಧನ್ಯವಾದಗಳು ಫಾದರ್.
ಧನ್ಯವಾದಗಳು.
ನಿಮ್ಮ ಮೇಲೆ ನಿಮ್ಮ ಆಶೀರ್ವಾದವನ್ನು ಹರಿಸಿರಿ. ಅವರಿಗೆ ಉತ್ತಮ ಆರೋಗ್ಯವನ್ನು ಮತ್ತು ಮನಸ್ಸಿಗೆ ಶಾಂತಿಯನ್ನು ದಯಪಾಲಿಸಿರಿ. ಅದೇ ರೀತಿ ಅವರು ಮಾಡುವ ಕೆಲಸದಲ್ಲಿ ಉತ್ತಮ ಶ್ರೇಯಸ್ಸು ಮತ್ತು ಜಯ ಸಿಗಲಿ ಎಂದು ಅವರಿಗೋಸ್ಕರ ನಾನು ಪ್ರಾರ್ಥಿಸುತ್ತೇನೆ.
ಬರ್ತೀನಿ.